ಎಲ್ರಿಗೂ ನಮಸ್ಕಾರ ರೀ. Crazy cartoon comedy YouTube ಚಾನಲ್ಗೆ ಸ್ವಾಗತ ರೀ. ಈಕೆ ಯಾರು ಅಂತ ಅನ್ಕೊಳಕತ್ತೀರೇನ? ಈಗಾಗಲೇ ನೀವೇನ ನಮ್ಮ ವಿಡಿಯೋಗಳನ್ನು ನೋಡಿರಲ್ಲ, ಅದ್ರೊಳಗಡೆ ಅಖಿಲಾಂಡೇಶ್ವರಿ ಅಂತದಾಳ ನೋಡ್ರಿ. ಹಾ, ಅದ ತೊದಲೇಶ್ವರಿ ಅಂತದಾಳಲ್ರಿ. ಆಕಿ ಕಾಸಾ ಫ್ರೆಂಡ ನಾನು ನೋಡ್ರಿ. ನನ್ನ ಹೆಸರು ಸಂಕವ್ವ ಅಂತ ಹೇಳಿ.
ಏ ಸಂಕವ್ವ, ನೀನ ಬರೀ ಸಂಕವಲ್ಲ, ಬಿಂಕದ ಸಂಕವ್ವ ಅಂತ ಹೇಳಿ ಪರಿಚಯ ಮಾಡಿಕೊಡ ಅವರಿಗೆ. ಅದೈತಲ್ಲ ಹಾಡು, ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ ಅಂತ ಹಾಡ್ ಬರ್ದಾರಲ್ರಿ. ಈಕಿಗೆ ಹೇಳಿ ಮಾಡಿಸ್ದಂಗ ಐತ್ ನೋಡ್ರಿ. ಬರೀ ಊರಾಗೆಲ್ಲ ಬಿಂಕ ಮಾಡ್ಕೊಂತಾನ ಅಡ್ಡಾಡ್ತಾಳ. ಇನ್ನೊಂದ್ ಹೇಳಿದ್ಲಲ್ಲ, ಅದೇ ತೊದಲೇಶ್ವರಿ ಈಕಿ ಕಾಸಾ ಫ್ರೆಂಡ್ ಅಂತ ಹೇಳಿ. ಯಾಕೆ ಗೊತ್ತನ್ರಿ? ಅದು ತೊದಲ್ಕಂತ ಮಾತಾಡ್ತತೆ, ಇದಕ್ಕೆ ಒಟ್ಟ ಕಿವಿ ಕೇಳೋಂಗಿಲ್ಲ. ಅದು ಏನ್ ಮಾತಾಡ್ತತಿ ಇದಕ್ಕೆ ಕೇಳಿದ್ರೆ ಈಕೆ ಅರ್ಥ ಮಾಡ್ಕೊಂತಾಳ. ಇದಕ್ಕ ಕಿವಿ ಕೇಳೋದಿಲ್ಲ ಅನ್ನೋದು ಮಂದಿಗೆಲ್ಲ ಗೊತ್ತಾಕತಿ ಅಂತ ಹೇಳಿ ಆಕಿ ಮಾತು ಅರ್ಥ ಮಾಡ್ಕೊಂಡಿರ್ತಾರ, ನಾಟಕ ಮಾಡ್ತಾಳ್ರಿ. ನೀವೀಗಾಗ್ಲೇ ಆ ತೊದಲೇಶ್ವರಿ ಮಾತಂತೂ ಕೇಳಿರಿ. ಹಂಗ ಈ ಕಿವುಡಿ ಮಾಡೋ ಅವಾಂತರನು ನೋಡುವಂತ್ರಂತ. ಇನ್ನ ಮತ್ತೆ ನಮ್ ಕಾಳಕ್ಕನ್ರಿ, ಆಕಿಗೂ ಒಂಚೂರು ಕಣ್ಣು ಕಾಣಂಗಿಲ್ಲ, ಅದ್ರ ಕತಿನೂ ದೊಡ್ಡದೈತಿ. ಇವ್ರೆಲ್ಲಾರ ನಡುವ ಈ ಊರಾಗ ಕೈ, ಕಾಲು, ಕಣ್ಣು, ಮೂಗು ಎಲ್ಲಾ ನೆಟ್ಟಗಿರಕ್ಕೆ ಅಂತಂದ್ರ ನಾನ ಒಬ್ಬೇಕೇರಿ. ಈ ಊರಿಗೆ ಸುರಸುಂದರಾಂಗಿ ಅಂತಂದ್ರ ನಾನ ನೋಡ್ರಿ. ಇದಕ್ಕ ನೀವೇನಂತೀರಿ?
ಈ ಮಾದೇವಿ ಯಾವಾಗಲೂ ಹಿಂಗ ನೋಡ್ರಿ. ನಾನಂತಂದ್ರ ಆಕಿಗೆ ಪಂಚ ಪ್ರಾಣ ರೀ. ಎಲ್ಲಾರ ಮುಂದೆ ಬರೀ ನನ್ನ ಬಗ್ಗೆನ ಹೇಳ್ಕೊಂತ ಹೊಕ್ಕಾಡ್ರಿ. ಈಗೂ ನೋಡಿದ್ರಲ್ಲ, ನಿಮ್ಮ ಮುಂದೆ ಇಷ್ಟೊತ್ತನ ನನ್ನ ಬಗ್ಗೆನ ಹೆಂಗೆ ವರ್ಣನೆ ಮಾಡಿ ಹೇಳಿದ್ಲ ಅಂತ ಹೇಳಿ. ಯವ್ವ ಮಾದೇವಕ್ಕ, thanks ವಾ ನಿಂಗ, ನನ್ನ ಇಷ್ಟೊತ್ತನ ಪರಿಚಯ ಮಾಡಿಕೊಟ್ಟಿದ್ಕ ಭಾಳ thanks ನೋಡಿ ನಿಂಗ.
ಯಪ್ಪ ದೇವ್ರೇ, ಪರಮಾತ್ಮ ಗೋವಿಂದ ವೆಂಕಟರಮಣ ಕಾಪಾಡ್ಪ ನನ್ನ. ಈ ಮೂರ್ ಮಂದಿ ನಡುವ ತಂದ್ ಒಗದು ನನ್ನ ಜನ್ಮನ ಸಣ್ಣ ಮಾಡಾಕತ್ತೀದಿ ನೀನು. ನಾನೇನ ಜನರಿಗೆ ಪರಿಚಯ ಆಗ್ಲಿ ಅಂತ ಹೇಳಿ ನನ್ನ ಬಗ್ಗೆ ಒಂದ್ ನಾಲ್ಕು ಲೈನ್ ಹೇಳಾಕತ್ತಿದ್ದೆ ನೋಡು. ಅಷ್ಟೊಳಗೆ ಈ ಕ್ಯೂಡ್ ಮೂಳಿ ತನ್ನ ಬಗ್ಗೆನ ಹೇಳಾಕತ್ತಾಳ, ತನ್ನ ವರ್ಣನೆ ಮಾಡಾಕತ್ತಾಳ ಅಂತ ಹೇಳಿ ನನಗೆ thanks ಹೇಳಾಕತ್ತಾಳ ನೋಡಿಲೆ. ಜನರಿಗಂತೂ ನಾ ಪೂರ ಪರಿಚಯ ನಂದಂತೂ ಮಾಡ್ಕೊಡ್ಲಿಲ್ಲ, ಅಟ್ಲೀಸ್ಟ್ ನೀನಾರ ಮಾಡ್ಕೊಡಪ್ಪ ದೇವ್ರೆ, ಪ್ಲೀಸ್ ದೇವ್ರೆ.
ಮಾದೇವಕ್ಕ, ಎಷ್ಟು ಒಳ್ಳೆ ಮನಸ್ಸೈತೆ ನಿಂದು. ಜನರಿಗಷ್ಟು ಅಲ್ದನ ಮ್ಯಾಲ ನೋಡ್ಕೊಂತ ದೇವ್ರಿಗೂ ಹೇಳಾಕತ್ತಿದ್ದೇನು. ಎಷ್ಟೋ ಕೊಂಡು ಫೇಲಿಂಗ್ ತುಂಬಿಕೊಂಡು ನನ್ನ ಬಗ್ಗೆ ದೇವ್ರು ಹೇಳಾಕತ್ತಿದ್ದೆಲ್ಲ. ಯವ್ವ, ಭಾಳ ಒಳ್ಳೆ ಮನಸ್ವಾ ನಿಂದು. ನಿನಗ, ನಿನ್ನ ಗಂಡಗ, ನಿನ್ನ ಮಕ್ಕಳಿಗೆ ದೇವರು ಒಳ್ಳೇದು ಮಾಡಲಿ ಮಾದೇವಕ್ಕ. ಅಲ್ಲ ಮಾದೇವಿ, ನೀನಾರ ನನ್ನ ಬಗ್ಗೆ ಎಷ್ಟಂತ ಹೇಳ್ತಿದ್ದಿ? ಅವರೆಲ್ಲ ಮುಂದೆ ನಮ್ಮ ವಿಡಿಯೋ ನೋಡ್ಕೊಂತ ಹೋಗ್ತಾರ, ನನ್ನ ಬಗ್ಗೆ ತಿಳ್ಕೊಂಡ ತಿಳ್ಕೊಂತಾರ. ಅದ ಬಿಡು ಹೋಗ್ಲೀಗ. ಮತ್ತು ನಿಮ್ಮತ್ತಿ ಕಂಡೇ ಅಲ್ಲಲ್ಲ, ಎಲ್ಲರ ಮಗಳು ಊರಿಗೆ ಹೋಗಿಗ್ಯಾಳ ಏನ?
ಇದಕ್ಕಾರ ಮೊದ್ಲೇ ಕಿವಿ ಕೇಳಂಗಿಲ್ಲ, ನಾನು ಒಂದೇನಾರ ಹೇಳಿದ್ರೆ ಇದು ಒಂದೇನಾರ ತಿಳ್ಕೊಂತತಿ. ಇಲ್ಲಿಂದ ಜಲ್ದ ಜಾಗ ಖಾಲಿ ಮಾಡೋದ ಚಲೋ. ನಮ್ಮತ್ತೆ ಮಾವಿನಕಾಯಿ ತಂದಿದ್ಲ, ಉಪ್ಪಿನಕಾಯಿ ಹಾಕಿದ್ರಾತಂತ ಹೇಳಿ ನಂಗ ಸಾಸಿ ತಗೊಂಬ ಅಂತ ಹೇಳಿ ಅಂಗಡಿ ಕಳ್ಸಿದ್ಲವ. ನಾನು ಸಾಸಿ ತರಾಕಂತ ಬಂದೆ, ನಿನ್ ಜೊತೆ ಇಲ್ಲೇ ಮಾತಾಡ್ಕೊಂತ ನಿಂತೆ ನೋಡು. ನಾ ಇನ್ನ ಹೊಕ್ಕನವ ಯವ್ವ, ಮತ್ತೆ ನಮ್ಮ ಮತ್ತೆ ಬೈತಾಳ ಏನ.
ಏನಂದಿ ಮಾದೇವಿ, ನಿಮ್ಮತ್ತಿ MP election ನಿಲ್ಲಕತ್ತಾಳ? ಯವ್ವ, ಬಾರಿ ಬಿಡು. ನೀವೇನ್ವಾ 10 ಕೂರಿಗೆ ಹೊಲ ಇದ್ದರು MLA ಇಲೆಕ್ಷನ್ಗಾದ್ರೂ ನಿಲ್ತೀರಿ, MP ಇಲೆಕ್ಷನ್ಗಾದ್ರೂ ನಿಲ್ತೀರಿ. ನಾವೇನು ಬಡೂರ್ವ, ನಮಗೆಲ್ಲ ಕತಿ. ಹೋಲ್ ಬಿಡು, ಆದರೂ ನಾ ಏನು ಬಿಡಂಗಿಲ್ಲ. ಊರಾಗ ಎಲ್ಲರಿಗೂ ಹೇಳ್ತಾನೆ, ಮಾದೇವಿ ರತ್ತಿ MP election ನಿಂತಾಳ, ನಿಮ್ಮೆಲ್ಲಾರು ಓಟು ಅವ್ರಿಗೆ ಹಾಕ್ರಿ ಅಂತ ಹೇಳಿ. ಚಲೋ ಆತ್ ಬಿಡವ. ನಮ್ಮೂರಿಂದ ನಿಮ್ಮತ್ತಿ ಗೆದ್ದು ಬಂದ್ಲ ಅಂತಂದ್ರೆ ನಮ್ಮೂರದ ಹವಾನು ಬ್ಯಾರೇನೇ ಇರ್ತೈತಿ, ಹೌದಿಲ್ಲ?